ಯವ್ವ, ಅಲ್ಲಿ ಅಕ್ಕ ಮಾವ ಜಗಳ ಮಾಡ ಊರಿಗೆ ಬರಾಕತ್ತಾರತ್ತ, ಮತ್ ಬಾ ಅಂತೇಳಿ ಬ್ಯಾಡ ಅಂತೇಳಿ.
ಎದಕ್ಕ? ಎದ್ರ ಸಂಬಂಧ ಜಗಳ ಆಡ್ತಾರತ್ತ? ನೋಡ್ತೇನ ಹಳ್ಮೆ ರಂಡಿ ಮಗಂದು ನನ್ ಮಗಳು ಕೂಡ ಜಗಳ ಆಡ್ತಾನತ್ತ, ಏನೈತ್ ಕೇಳೊಂದು.
ಯವ್ವ, ಅವ್ರು ಹಗಲಿ ಚಲೋನ ಇರ್ತಾರ, ರಾತ್ರಿ ಆತಂದ್ರ ಜಗಳ ತೆಗಿತಾರ. ನನಗೂ ಏನು ಗೊತ್ತಾಗಕತ್ತಿಲ್ಲ, ಸುಮ್ ಕರ್ಸಿ ಬಿಡುನ್ ತಗೋ.
ಹಾ, ಕರ್ಸವ್ನಿ ಊರಿಗೆ ನಾಕ್ ಮಂದಿ ಕೂಡಿಸಿ ನ್ಯಾಯ ಮಾಡ್ಸು ಮತ್ತ. ಹೆಂಗಾರ ನಾಗರ ಪಂಚಮಿ ಬಂದೈತ್ಲ, ಹಬ್ಬಕ್ಕೂ ಆಕತಿ ಅದಕ್ಕೂ ಆಕತಿ, ಪಟ್ಟನ್ ಕರ್ಸ ಏನ್ ಹೇಳ್ತೀನಿ.
ನನಗ ಗೊತ್ತೈತಿ, ನನಗ್ ಗೊತ್ತೈತಿ. ಈಗ ಹಬ್ಬ ಬಂದೈತಲ್ಲ, ಹಬ್ಬದ ಯಾವ ಮಾಡಿ ಟಣ್ ಅಂತ ತವ್ರ ಮನಿಗ್ ಜಿಗಾಕಿಕ್ಕಿ ಎಲ್ಲಾ ಕೆಲಸ ನನಗ ಹಸ್ತಾಳ. ಆ ಮೂಗ್ ಮುರಿತೆ ಬಂದೆ ನಿಂದ್ರ.
ಏ ನಾ ಎಲ್ಲಿ ಹೋಗ್ಬರ್ತೀನಿ, ನಿನ್ ಕಣ್ಣರ ಕಾಣ್ತಾವಿಲ್ಲ. ಅದು ಹೋಗ್ಲಿ ಬಿಡು ಮಾಮ, ಈಗ ಪಂಚಮಿ ಬಂದೈತಿ, ಎಲ್ಲಾ ಹೆಣ್ಮಕ್ಳು ತವ್ರ ಮನಿಗೆ ಹಬ್ಬಕ್ ಹೋಕಾರ. ಮತ್ತ ನಾನು ಹಬ್ಬಕ್ ಹೊಕ್ಕಿನಂತ ಒಂದ್ 15 ದಿನ ಮನಿ ಜೋಪಾನ. ಹಾ,
ಆ 15 ದಿನ ತವ್ರ ಮನಿಗೆ ಹೋಕೆ ಮದುವೆ ಆಗಿ 10-12 ತಿಂಗಳಾದ್ರೂ ಒಂದ್ ದಿನಾನು ಇನ್ನ ಬಸ್ತಾನೆ ಇಲ್ಲ. ತವ್ರ ಮನಿಗ್ ಹೋಗಿ ನಮ್ ಗೊತ್ತಿಲ್ಲ ನಿನ್ ಚಾಳಿ ನನಗ. ನೀ ತವ್ರ ಮನಿಗ್ ಹೋಗ್ಬೇಡ, ನೀ ಒಂದ ತವ್ರ ಮನಿಗ್ ಹೋಗುದು ಕರೆ ಆತಂದ್ರ ಇವತ್ತು ಫಸ್ಟ್ ನೈಟ್ ಮಾಡ್ಕೊಂಡು ಹೋಗುನು.
ಈ ಮಗ ಹಿಂಗಾರ ನಾನು ಹಬ್ಬಕ್ಕ ಕಳ್ಸಂಗಿಲ್ಲ, ಸುಮ್ಮ ಅಲ್ಲೇ ಹೋಗಿ ಫಸ್ಟ್ ನೈಟ್ ಮಾಡೋಣ ಅಂತ ಹೇಳಿ ಸುಳ್ಳು ಹೇಳಿ ಕರ್ಕೊಂಡು ಹೋರಾತ್ ನಾನ್ ತವ್ರ ಮನಿಗೆ. ಸುಮ್ಮರ್ ಏನಾರ ಗತಿ ಕಾಣಿಸ್ತೀನಿ ಅವಂಗ. ಹೇ ಮಾಮ, ಅದಕ್ಕೆ ಯಾಕ್ ಚಿಂತೆ ಮಾಡ್ತಿ? ಫಸ್ಟ್ ನೈಟ್ ಅಲ್ಲ, ಅದೇನ್ ದ್ವಾರ್ದು ಹೋಗಿ ಮಾಡ್ಕೊಳ್ಳೋಣ ಅಲ್ಲೇ. ನನ್ ತವ್ರ ಮನಿಗೆ ಹೆಂಗು ಹಬ್ಬಕ್ ಹೋಗುಣ, ಬಹಳ ದಿನ ಆತ್ಲ ಹೋಗಿ, ನಮ್ಮ ಅವ್ವ ಅಪ್ಪನು ಖುಷಿ ಪಡ್ತಾರ, ಅಲ್ಲೇ ಹೋಗಿ.
ನಿಮ್ ಊರಾಗ ನಮ್ದು ಇಬ್ರದ್ದು ಫಸ್ಟ್ ನೈಟ್ ಆಕೈತೆ. ಹಾ, ಹಂಗಾದ್ರ ನಿಮ್ ಅವ್ರಾಣಿ ಮಾಡ.
ಹೇ ಮಾಮ, ನಮ್ಮ ಅವ್ವನ್ ಬಿಟ್ಟ ನಿನ್ ಜೋಡಿ ಜೀವನ ಮಾಡಕ್ ಬಂದಿನಂತ, ನಮ್ಮ ಅವ್ವ ನಾನಿ ಏನ್ ಮಾಡೋದು ನೋಡು, ನೀ ನನ್ನ ಜೀವ, ನಿನ್ ನಾನಿ ಮಾಡ್ತೀನಿ ಮಾಮ ಫಸ್ಟ್ ನೈಟ್ ಮೇಲೆ.
ಈಗ ನಿನ್ ಕೈ ಮುಗಿತೀನಿ, ನೀ ಸದ್ಯ ರೆಡಿ ಆಗ ಬ್ಯಾಡ ಅನ್ನೋದಿಲ್ಲ. ಇಲ್ಲಿ ಒಂದ್ಸಲ ಫಸ್ಟ್ ನೈಟ್ ಮುಗ್ಸುನು, ಮುಗಿಸಿ ಅಲ್ಲಿ ಹೋಗಿ ಇನ್ನೊಂದ್ಸಲ ಮಾಡೋನು. ಹ್ಞೂ ಅಂದ್ಬಿಡು, ಪಟ್ನ ರೆಡಿ ಆಗಿ ಹೋಗ್ಬಿಡುನು.
ಏ ಮಾಮ, ಇಲ್ಲಿ ಹೇಳೋದ್ ಕೇಳ. ನಮ್ ಮನ್ಯಾಗ ಅಂದ್ರ ನನ್ ತವ್ರ ಮನ್ಯಾಗ ನಮ್ಮ ಅಜ್ಜ ಮುತ್ಯಾನ ಕಾಲದಿಂದಲೂ ಫಸ್ಟ್ ನೈಟ್ ಮಾಡಿರೋ ಒಂದು ಕಾಟ ಐತಿ, ಅದು ಬಾಳ ಹೆಸರು ಮಾಡೈತಿ ನೋಡು. ಅಲ್ಲಿ ಎಲ್ಲಾ ಫಸ್ಟ್ ನೈಟ್ ಮಾಡ್ಕೊಂಡೆ ಎಲ್ಲಾ ಮಕ್ಳು ಮೊಮ್ಮಕ್ಳು ಈಗ ನಾನು ಹುಟ್ಟಿ ನೋಡ, ನಾನು ಫಸ್ಟ್ ನೈಟ್ನು ಅಲ್ಲೇ ಆಗ್ಬೇಕತ್ತ. ನಮ್ಮ ಅಜ್ಜಿ ಮಾತ್ ತಗೊಂಡ್ ಸತ್ತಾಳಂತ, ಅದಕ್ ಅಲ್ಲೇ ಹೋಗೋಣ, ಇಲ್ಲಿ ಬ್ಯಾಡ.
ಹೌದಾ? ನಡಿ ಹಂಗಾದ್ರ.
ಏ ಮಾಮ ಜಲ್ದಿ ಬಾ, ಎಷ್ಟೊತ್ ಮಾಡ್ತಿ? ಬಾ, ಬ್ಯಾಗ ನೀನ ತಗೋ, ಹೇಳದ್ ಕೇಳಿ ತಗೊಂಡ್ರ ತಗೋ ಫಸ್ಟ್.
ತಗೋ ಬ್ಯಾಗ್, ತಗೋ ಬ್ಯಾಗ್. ಯಾಕೆ
ಬಾ ಅಲ್ಲಿ ಹೇಳ್ತೀನಿ, ಬಾ ಜಲ್ದಿ.
ಚಪ್ಪಲಿರ ಹಾಕೋತೀನಿ ನಿಂದ್ರ.
ಹಾಕೋ ನೋಡ, ಅಲ್ಲಿಗೊಂದ್ ಇಲ್ಲಿಗೊಂದ್ ದಿಕ್ಕಿಗೊಂದ್ ದಿವಾಳಿ ಒಂದ್ ಒಗ್ದಿ ಗೊತ್ತಾಗಲ್ಲ ಹಬ್ಬಕ್ ಹೊಂಟಿವಿ ಹೆಂಗ್ ಇರ್ಬೇಕು ಏನ್ ಅಂತ ಹೇಳಿ. ಬಾ.
ಈಗೇನಿಲ್ಲ, ನೀ ಇದೆಯಲ್ಲ ಬ್ಯಾಗ್ ಹಿಡಿ ನೋಡ. ಹೆಂಡತಿಗೆ ತಿರ್ಗಾಕ್ ಬಿಟ್ಟು ಗಂಡ ಬ್ಯಾಗ್ ಹಿಡ್ಕೊಂಡ್ ಹೊಂಟಾರಂತಾರ ಮಂದಿ. ನಿಮ್ ಊರಾಗ ಸರಿ ಇಲ್ಲ.
ಹಂಗ ಬ್ಯಾಡ, ಹೇಳುದ್ ಕೇಳ. ಈಗ ನೀ ಬ್ಯಾಗ್ ಹಾಕೊಂಬಾ, ನಮ್ ಊರ್ ಬಂತಂದ್ರ ಬ್ಯಾಗ್ ನಾ ಹಿಡ್ಕೊಂಡ್ ಬರ್ತೇನಿ, ನೀ ಅಗ್ದಿ ಸ್ಟೈಲ್ ಮ್ಯಾಗ ನಾನ್ ಹೆಗಲ್ ಮ್ಯಾಗ ಕೈ ಹಾಕೊಂಡ್ ಬರಾಕತ್ತ.
ಹೌದಾ?
ಹಂಗ ಮಾಡೋಣ.
ಇವತ್ತೈತಪ್ಪ ನಂದು ಬಸ್ತಾನಿ.
ಲಘು ಲಘು ಹತ್ತು.
ಕುಂದ್ರ,
ತಡಿ ತಡಿ
ಇವತ್ ನಂದು ಐತಪ್ಪ.
ಮಾಮ, ಚಂದ ಕಾಣಕತ್ತೀನಿಲ್ಲ?
ಹಾ, ಇವತ್ತು ಎಲ್ಲಿ ನಡ್ದಾರ ಈಗ ಆಕೈತೆ ನಮ್ದು.
ಅಡಿ ಯಾವಾಗ ಇದ ನೀನ್? ಏ ಮಾಮ ನಿಂದ್ರಿ ನಿಂದ್ರಿ, ಗಾಡಿ ತರಬಸ್ ಹೇಳ್ತೀನಿ ಹೇಳ್ತೀನಿ ತರಬಸ.
ಏನ ಯಾಕ? ಏ ಯಾಕೊಲೆ
ಏ ಇಲ್ಲಿ ನೋಡ ಮಾಮ, ಎಷ್ಟ್ ಚಂದ ಐತ್ ಲೊಕೇಶನ್. ಫೋಟೋ ಅಂತೂ ಮಸ್ತ್ ಬರ್ತಾವ. ನಿಂದೊಂದ್ ಮಸ್ತ್ ಫೋಟೋ ತೆಗಿತೀನಿ ಬಾ.
ನೋಡ, ನನ್ಗ ಫೋಟೋ ಗಿಟೋ ತಕ್ಕೊಳ್ಳೋದು ಇಂಟ್ರೆಸ್ಟ್ ಇಲ್ಲ. ದೊಡ್ಡ ಹೋಗುನ್ ಬಾ, ಹೊತ್ತಕೈತಿ ಊರಿಗೆ, ಏನ ಬಾಳ ದೂರ ಐತಿ ಊರ.
ಮಾಮ ನೀನು ಸಂಜೆಗ್ ಶಾವಿಗೆ ಊಟ ಬೇಕೋ ಬೇಡ?
ಹಾ ಬೇಕ.
ಬೇಕಂತಿಲ್ಲ, ಇದ್ರ ಮ್ಯಾಗ ಹತ್ತಿ ಒಂದ್ ಚಲೋ ಪೋಸ್ ಕೊಡು, ಫೋಟೋ ತೆಗಿತೀನಿ. ಮತ್ ಸಂಜೆಗ್ ಬೇಕಾ ಬೇಡ?
ನೀ ಸಂಜೆ ಕೊಡ್ತೀನಿ ಅಂದ್ರೆ ಇದ್ರ ಮೇಲೆಲ್ಲ ಅದ್ರ ಮೇಲೆ ನಿಂತು ಫೋಟೋ ತೆಗಿತೀನಿ, ತಕ್ಕೋತೀನಿ, ತೆಗಿನಿ. ಆ ಹೆಂಡತಿ ತಿಂಡಿಲ ತೆಗಿಯ.
ಹಾ ಮತ್ ಬ್ಯಾರೆ ಪೋಸ್ ಕೊಡು.
ಹಾ, ಬ್ಯಾರೆ ಪೋಸ
ಹಾ ಹಾ ಮತ್ ಬ್ಯಾರೆ ಇನ್ನೊಂದ್ ಕೊಡು, ಇನ್ನೊಂದ್ ಚಲೋ ಕೊಡು, ಮಸ್ತ್ ಕೊಡು.
ಬಂತ? ಏ ಸಾಕೀಗ ಹೋಗು ನಡಿ.
ಏ ಮಾಮ ಹೆಂಗಸರ್ಗತೆ ಏನ್ ಕೂತ್ ತಗಸ್ಕೋತಿ? ಈಗ ಇಲ್ಲಿ ಚಸ್ಮಾ ಐತಿ ಹಾಕೋ. ಎದ್ ನಿಂದ್ರ ಒಂದ್ ಪಚಕ್ ಒಂದ್ ಫೋಟೋ ತೆಗಿತೀನಿ ತಗೋ, ಪಟ್ನ ಹಾಕೋ ಹಾಕೋ.
ಹೆಂಡತಿ ನೀ ಪಚಕ್ ಪಚಕ್ ಅಂತ ಫೋಟೋ ತೆಗಿ, ನಾ ಕಿಸಕ್ ಕಿಸಕ್ ಅಂತ ಹಲ್ ಕಿಸಿತೀನಿ.
ಎದ್ ನಿಂದ್ರ.
ಎದ್ ನಿಂದ್ರಲ್ಲ?
ಹಾ
ತೆಗಿ ಫೋಟೋ ಚಿನ್ನ.
ಹಾ ನಿಂದ್ರ, ಸೀದಾ ನಿಂದ್ರ.
ಹಾ ತೆಗಿ.
ಹಾ ಮಾಮ ನಿಂದ್ರ. ಫಸ್ಟ್ ನೈಟ್ ಬೇಕಾ? ಫಸ್ಟ್ ನೈಟ್ ಇವತ್ತ ನಿನ್ ಲಾಸ್ಟ್ ನೈಟ್ ನಾಕತ್ ಹಾದ್ರಗಿತ್ತಿ ಮಗನ.
ಯಾಕ್ರಿ ಯಾರ್ ಬಿದ್ದಾರಿ?
ನನ್ ಗಂಡ್ರಿ ಫೋಟೋ ತೆಗಿಯಾಕತ್ತಿದ್ದೇನ್ರಿ, ಜಾರ್ ಬಿದ್ದ್ ಬಿಟ್ಟೇನ್ರಿ.
ಏ ಏ ಆಕಿಗ್ ಹಿಡ್ರಿ ಅಡ್ಸಿ ಮಕ್ಕಳೇ, ಆಕಿಗ್ ಹಿಡ್ರಿ, ಆಕಿ ನನ್ಗ ಸಾಯಿ ಹೊಡ್ಸಕತ್ತಾಳ. ಈ ಅಣ್ಣ ತಮ್ಮ ಹಿಡ್ರಿ ಆಕಿಗೆ, ಆಕಿ ಓಡಿ ಹೋಗ್ತಾಳ, ಹಿಡ್ರಿ ನನ್ಗ ಅಕ್ಕಿನ ಒಗದಾಳ. ಏ ಹಿಡ್ರಿ ಹಿಡ್ರಿ ಅಣ್ಣ, ಹಗ್ಗ ಹೋಗಿರಿ ಅಣ್ಣ, ಹಗ್ಗ ಹಗ್ಗ. ಏ ಅಣ್ಣ, ಏ ಬ್ರೋ, ಹಿಡೀರಿ ಬ್ರೋ.
ಹಿಡ್ದ ಹಿಡ್ದ ಬರ್ರಿ, ಹಿಡ್ದ. ಏ ಹಿಡ್ದ ಬರ್ರಿ.
ಅಣ್ಣ ಅಣ್ಣ
ಏನ ಯಾರು ಯಾಕಣ್ಣ?
ಅಣ್ಣ
ಅವ್ರ ಏನ್ ಆಗ್ಬೇಕ್ರಿ ನಿಮಗ? ನಿಮ್ ಹೆಸರೇನ್ರಿ?
ಇವ್ರ ನನ್ ಗಂಡ ಆಗ್ಬೇಕ್ರಿ, ನನ್ ಹೆಸರು ಗೂಟವ್ರಿ.
ಅವ್ ಹೆಂಗ್ ಬಿದ್ರಿ ಅವ್ರ ಮತ್ತ?
ಅಣ್ಣಾರ, ಈಕಿನ ನನಗ ಬರೋಬ್ಬರಿ ಗೂಟ ಇಟ್ಟಾಳ್ರಿ. ಆ ಈಕಿನ ನನಗ ನುಗ್ಸಿದೆ. ಯಾರಿಗ ತಗತಿ ಫೋನ್?
ನಮ್ಮ ಅವ್ವ ಇಲ್ರಿ ಅಣ್ಣಾರ, ನಾ ಫೋಟೋ ತೆಗಿಬೇಕಂತ ಹೇಳಿ ಫೋಟೋ ತೆಗಿಯಾಕತ್ತಿದೀನ್ರಿ,
ಅಣ್ಣ ಹೊಡಿಬ್ಯಾಡ ತಡ್ರಿ ಅಣ್ಣ.
ಇಲ್ರಿ
ಜಾರ್ ಬಿದ್ದಾನ್ರಿ ಈಗ ನನ್ ಮ್ಯಾಗ. ನಮ್ಮ ಅವ್ವ ಫೋನ್.
ಇಲ್ರಿ, ಈಗ ಫೋಟೋ ತೆಗಿತೀನಿ ಅಂತ
ಹಲೋ
ಅಲ್ರಿ
ಹೇಳಿ ಅಣ್ಣಾರ, ಫೋಟೋ ತೆಗಿತೇನೆ ಅಂತ ಹೇಳಿ ಈಕಿನ ನನಗ ನುಗ್ಸಾಳ್ರಿ. ನೀ ಬರೋಬ್ಬರಿ ಇಟ್ಟಿ ನನಗ ಗೂಟ.
ಇಲ್.
ಹಲೋ,
ಯವ್ವ, ಯವ್ವ, ಅಲ್ಲಿ ಫೋನ್ ಬಂದಿತ್ತು, ತಂಗಿ ಅದಾಳಲ್ಲ, ಆ ಮಾವನ್ನ ಬ್ರಿಡ್ಜ್ ಮ್ಯಾಗಿಂದ ತಳ ಹೋಗದಾಳಂತ.
ಯವ್ವ ನನ್ನ ಹಳೆ ಸತ ಅನ್ನತ್ ಬರ್ರಿ. ಯವ್ವ ಹಾಟನ ಮಗ ನನ್ನ ಮಗಳಿಗೆ ಎಟ್ಟರ ಕಿರಿಕಿರಿ ಕೊಡ್ತಿದ್ದ ನನ್ನ ವಾಡ್ಯ. ಎಲ್ಲಿ ಏನಾಯ್ತಲ್ಲ ಆ ರಂಡಿ ಮಗ ನನ್ನ ಮಗಳಿಗೆ ಯಾವ ಬರೀ ಕಿರಿಕಿರಿ ಕೊಡ್ತಿದ್ದ. ಈ ಸತ್ತನ್ ಪಾಡಿ ಐತ್ ನೆಮ್ಮದಿ ಇರ್ಲ ಆ ರಂಡಿ ಮಗ.
ಏ ನಿನ್ನವನ ಬಾಯ್ ಯಾಕೆ ಬಡ್ಕೋತಿ? ಅವ ಇನ್ನ ಸತ್ತಿಲ್ಲತ್ತ, ಈಶಾಡ್ಕೋತ ಹೊರಗ್ ಬಂದಾನತ್ತ, ಹೋಗುನ್ ನಡಿ.
ಬದುಕೇನ ಹಾಟ ನನ್ನ ಮಗ ಮಸುಳಿ ಕಿಸುಳಿ ತಿನ್ಬಾರ್ದ ಅವನಿ. ಬಲೆ ಟೈಮ್ ಹೇಳ್ದಲ್ಲ ನನ್ನ ಹಾಟ ನನ್ನ ಮಗನೇ.
ಬೇವ್ವ, ತಪ್ಪ ತಂಗಿದೈತತ್ತ, ಹೋಗುನ್ ನಡಿ, ಅಲ್ಲಿ ಫೋನ್ ಹಚ್ಚಾರ.
ನಡಿ
ಯಾರ ಫೋನ್ ಕೊಡ್ರಿ, ಫೋನ್ ಕೊಡ್ರಿ, ಫೋನ್ ಕೊಡ್ರಿ. ಹಲೋ ಹಲೋ ಅಣ್ಣ, ಈಕೆ ಅದಾಳಲ್ಲ, ಫೋಟೋ ತೆಗಿತೀನಿ ಅಂತ ಹೇಳಿ ಬ್ರಿಡ್ಜ್ ಮ್ಯಾಗಿಂದ್ರ ನನಗ ಲುಗಿಸ್ಬಿಟ್ಟಾಳ. ಈಕಿನ್ ಕೂಡ ನಾ ಮಾಡ್ಕೊಂಡ್ ತಿನ್ನಲ್ಲ. ಆ ಇಬ್ಬರು ನೀವ್ ಎಲ್ಲಾರು ಇಲ್ಲಿ. ಈಕಿನ್ ಕೂಡ ನಾ ಅವ್ರ ಅಪ್ಪಗ್ನು ಅವ್ರ ಅವ್ವಗ್ನು ಫೋನ್ ಹಚ್ಚ, ಅವ್ರ ಅಣ್ಣಗ್ನು ಫೋನ್ ಹಚ್ಚ. ಈಕಿನ್ ಕೂಡ ನಾ ಮಾಡ್ಕೊಂಡ್ ತಿನ್ನಲ್ಲ. ಈಕಿ ನನಗ ಒಗದಾಳ, ನನಗ ಸಾಯಿ ಹೊಡ್ಯಾಕ್ ನೋಡ್ಯಾಳ. ಈಕಿನ್ ಕೂಡ ನಂದು ಬಾಳೆ ಆಗಲ್ಲ. ಈಕಿನ ಹೆಸರು ಗೂಟವ್ವ. ಬರೋಬ್ಬರಿ ಇಟ್ಟಾಳ ನನಗ ಗೂಟ. ಅಲ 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 ಅಲ.
ಹಲೋ ಇವ, ಇಲ್ಲ ಫೋಟೋ ತೆಗಸ್ಕೋತೀನಿ ಅಂತ ನಾ ಮ್ಯಾಗ ನಿಂದಿರ್ಸಿ ಒಂದ್ ಪೋಸ್ ಕೊಡತ್ ನಿಂದಿರ್ಸಿನ ಅಟ್ಟ ಕರೆ ತಾನ ಬಿದ್ದಾನ ನನ್ನ ಮ್ಯಾಗ ಹಾಕಾಕತ್ತಾನ. ನನಗ್ ಬಾಳ ಅಂಜಿಕ್ ಬರತೈತಿ, ಮಂದಿ ಯಾರ ಕೂಡಿಸಿ ಬಿಟ್ಟಾನ ಇಲ್ಲಿ. ಲಘು ಬರ್ರಿ ನೀವು.
ಬಂದೇವ. ಆ ಹಾಟನ ಮಗನ್ ಚಪ್ಪಲಿ ಬಡಿತಿ ತಡಿ, ನೀ ಅಂಜಾಕ್ ಹೋಗ್ಬೇಡ. ಏನ್ ಹೇಳಾಕತ್ತೀನಿ ಆಕೆ ಫೋನ್ ತಗೋಲ್ಲ.
ಏನ್ ಕೇಳ್ತೀನಿ ನನ್ನ ಬಾಳೆ ಬಂದು ನಮ್ಮ ಮತ್ತಿ ನಮ್ಮ ಮತ್ತಿ ಬಂದು ಬಾ ಬಾ ಹೊಡಿ ಇಲ್ಲಿ.
ನನ್ ಮಗಳ ಇದು ಮಾಡಿ ನನ್ನ ಚಪ್ಪಲ್ ಉಚ್ಕೊಡಲೆ, ಚಪ್ಪಲ್ ಉಚ್ಕೊಡ
ಮಮ್ಮಿ
ನನ್ನ ಮಗಳಿಗೆ.
ಅತ್ತಿ ಬಿಡು, ನನಗ್ಯಾಕೆ ಹೊಡಿತಿ? ಆ ನನಗ ನಿನ್ನ ಮಗಳ ಬ್ರಿಡ್ಜ್ನ್ಯಾಗಿಂದ್ರ ಒಗದಾಳ, ನನಗ ಹೊಡಿತಿ ನಿನ್ನ ಅವನ. ನೀ ಮಗಳ ಅದ ಇದು ತೊಗೊಂಬಂದೇನ ಮಗಳಿಗೆ ಕರ್ಕೊಂಡ.
ಮಮ್ಮಿ, ನಾ ಏನು ಮಾಡಿಲ್ಲ ಮಮ್ಮಿ, ಸುಳ್ಳು ಹೇಳಾಕತ್ತಾನ ಮಮ್ಮಿ ಇವ.
ಏ ಸುಮ್ ಕುಂದ್ರ. ನೀ ಮಗಳಿಗೆ ಕರ್ಕೊಂಡ್ ಒಯ್ದ ಮಗಳ ಬಾಡಿ ತಿನ್ನಾಕತಿ ನಿನ್ನ ಅವನ. ನಿನಗೂ ಕಾಲ್ ಮರ್ಲಿ ಹೊಡಿಬೇಕು ನೀ.
ಏ ಯವ್ವ ತಂಗಿ, ನನಗ ತಪ್ಪ ನಿಂದೈತ ಅನ್ನೋದು ಗೊತ್ತೈತಿ, ನೀ ಬಾಳ ಹಾರಾಡ್ಬೇಡ. ಅವ ನಿನ್ನ ಸಂಬಂಧ ಅವ ಚಪ್ ಚಪ್ಪಲಿ ಹೊಡ್ಯಾಕ ತಿನ್ನಾಕತ್ತಾನ ಗಜ್ಜ, ನಮಗ್ ಹೊಡಿಸಿ ಸುಮ್ ಕುಂದ್ರು.
ನನ್ ಜೀವನದಾಗ ದುಶ್ಮನ್ ಅಂದ್ರ ನೀನ ಮೊದಲು, ಸುಮ್ ಕುಂದ್ರು.
ಏ ಏ ಏ ನಿನ್ನ ಅವನ ನಿಂದ ಮಾಡ್ತೀನಿ. ಬರ್ತಾರ ನಮ್ಮ ಅಣ್ಣ ತಮ್ಮರು ಬರ್ತಾರ. ಏ ಮೀಡಿಯಾದವ್ರಿಗೆ ಫೋನ್ ಹಚ್ಚಿರೋ, ಬರ್ಲಿ ಮೀಡಿಯಾದವ್ರು ಬರ್ಲಿ.
ಯಾ ಮಿಡಿ ನನ್ನ ಹಾಟೆ ಈ ಟಿಟ್ಟಿದಿ ತೂತು ಮಾಡಿ ಹೇಳ್ತಾರ ಅವ್ರು. ಅವನ ನಾನು ನೋಡ್ತೀನಲ್ಲ ಅವ್ರು, ನಾನು ಹೇಳ್ತೀನಿ ಎಲ್ಲ ಸಾಕ್ಷಿ. ಯಾ ಮೀಡಿಯಾದವ್ರು ಬರ್ತಾರ ನಾನು ನೋಡ್ತೀನಿ. ಮೀಡಿಯಾದವ್ರ ಮುಂದೆ ಚಪ್ಪಲ್ ಬಡಿತೀನಿ, ಚಪ್ಪಲ್ ಹರಿಯಂಗ.
ಮೀಡಿಯಾ ಇದ್ದಿದ್ದಂಗ ಹೇಳಿ ನನ್ನ ಮಾನ ಮರ್ಯಾದೆ ಉಳಿಸ್ರಿ.
ಬೇ ಯವ್ವ, ಆ ಟಿವ್ಯಾಗ ಈಕಿನ ಮದ್ವೆ ಆಗಿ 10 ತಿಂಗಳ ಆತು, ಇನ್ನ ಫಸ್ಟ್ ನೈಟ್ ಆಗಿಲ್ಲ ಅಂತೇಳಿ ಆ ಸುದ್ದಿ ಬರಾಕತೈತಿ.
ಹಾ.
ಅವಾರ ಮೀಡಿಯಾದವ್ರ ಕರ್ಕೊಂಡ್ ಬರಾಕತ್ತಾನ. ಏನ್ ಹೇಳ್ತಿ ಹೇಳ ನೀನ.
ಅಲ್ಲಲ್ಲ, ಮಂದಿ ಏನ್ ಅನ್ನಕತ್ತಾರ, ಈಗಿನ ಹೊಳೆ ದಿವಸ ಗಂಡನ ಅನ್ನಕತ್ತಾರ ಮಂದಿ. ಗಂಡನ ಹೆಂಗ ಸಾಯಿ ಹೊಡ್ಯಾಕ್ ಬರ್ತೈತೇನು?
ಬಂದ್ರು ನೋಡ್ರಿ, ಅವ್ರ ಇರ್ಬೇಕು.
ಬರ್ಲಿ ತಡಿ.
ಹಲೋ ರೀ ಮೇಡಮ್, ನಿಮ್ ಗಂಡನ ಮನೆಯವರು ನೀವ ನುಗ್ಸಿರ ಅಂತ ಹೇಳಿ ನಿಮ್ಮ ಮೇಲೆ ಆರೋಪ ಮಾಡಾಕ್ತಾರಿ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಯಾ ಆಟಗಳು ಹೇಳ್ಯಾರ ನಿಮ್ಗ? ಆ ಏನ್ರ ಗಂಡನ್ ದಿವಸ ಬರ್ತೈತಿ ಏನ್ ಹೊಳ್ಯಾಗ? ಕರ್ಕೊಂಬರ್ರಿ ಅವನು, ತಲಿ ಬಳಸ್ ಕೈಯಾಗ ಕೊಟ್ಟೇನ ಆಟನ ಮಗನ.
ಏ ಗಿಡ್ಡ ಮುದುಕಿ, ನೀ ಸುಮ್ಕೊಂಡ್ರ. ನಾ ಕೇಳಕ್ ಬಂದಿದ್ದು ಮೇಡಮ್ ಅವ್ರ. ಮೇಡಮ್ ಅವ್ರ ತಾವ ಬಿದ್ರ ನೀವ ನುಗ್ಸಿದ್ರಿ.
ನಾಕ್ ಬೀಳಸಲ್ರಿ ಅವಂಗ, ಅವ್ನ್ ಸೊಕ್ಕ ಹೆಚ್ಚಾಗಿ ಅವ ಬಿದ್ದಾನ. ಎಲ್ಲಾರ ಮಂದಿ ಮುಂದೆ ನನ್ನ ಹೆಸರು ಹೊಯ್ಕೊಳಕತ್ತಾನ.
ರಿಪೋರ್ಟರ್ ಹರ್ಕೋ ಟೂಸ್ಕೋ ಬರ್ಕೋ. ಏ ಗಿಡ್ಡನ್ ಮುದುಕಿ, ಆ ಗಂಡನ ಮನೆಯವ್ರ ಕರೆಯಕ್ ಬಂದ್ರ ಕಳಿಸ್ತಿಲ್ಲಿ?
ನನ್ನ ಮಗಳದು ತಪ್ಪಿಲ್ಲ ಅಂತ ನಾ ಹೇಳ್ತೀನಿ, ಅವ್ರು ತಪ್ಪೈತ ಅನ್ನಕತ್ತಾರ. ಕರ್ಯಾಕ್ ಬಂದ್ರ ಕಳಿಸ್ತೀನಿ ಇಟ್ಟೆ.
ನೋಡ್ರಿ, ನಾವಂತೂ ಬಾಳ ಬಡ್ರದೇವ್ರಿ. ಆ ನಮ್ಮ ಮಾವ ಏನ್ ಸುಳ್ಳು ಹೇಳ್ತಾನೋ ಕರೆ ಹೇಳ್ತಾನೋ ಹಾಪ್ ಸುಳಿ ಮಗ ನಮಗ್ ಗೊತ್ತಿಲ್ಲ. ಈಕಿ ಮಾತ್ರ ನಮ್ಮ ಮನ್ಯಾಗಿದ್ರ ನಾ ಗ್ಯಾರಂಟಿ ಉರ್ಲಾಕೊಂಡ್ ಸಾಯವ.
ರಿಪೋರ್ಟರ್ ಹರ್ಕೋ ಟೂಸ್ಕೋ ಬರ್ಕೋ. ಏ ಗಿಡ್ಡನ್ ಮುದುಕಿ, ಇದಕ್ ನೀ ಏನ್ ಹೇಳ್ತಿ?
ಅದು ಹೋಲ್ಬಿಡು ತಮ್ಮ, ನಿಮ್ ಚಾನಲ್ ಹೆಸರೇ ಯಾವ್ದು?
ನೋಡ್ ಮುದುಕಿ, ನಮ್ ಚಾನಲ್ ಹೆಸರ ನಾನ್ ದಿಡಿ ಆನಂದ್ ಪಡಿ.
ಹಂಗಾರೆ ನಿನ್ ಮುಕ್ಕಳಿ ಮುಚ್ಕೊಂಡ್ ಮನಿ ನಡಿ.
ನನ್ನ ಹೆಂಡತಿ ಇವತ್ತು ಫಸ್ಟ್ ನೈಟ್ ಮಾಡು ನಡಿ ಮಾಮ ತವ್ರ ಮನ್ಯಾಗ ಅಂತ ಕರ್ಕೊಂಡು ಹೋಗಿ ನಂದು ಲಾಸ್ಟ್ ನೈಟ್ ಮಾಡಾಕತ್ತಿದಳಲ್ಲಿ ಇವು ನೋವನಕಿ. ಅವ್ರಪ್ಪ ಬರೋಬ್ಬರಿ ಹೆಸರಿಟ್ಟನಕ್ಕಿಗಿ ಗೂಟವ್ವ ಅಂತ ಜಡ್ದು ಹೋಗಿದ್ದಳಲ್ಲಪ್ಪ. ಇವತ್ತು ನನ್ಗ ಗೂಟ. ಆ TV9ದವ್ರು ಬಂದ ಬಿಟ್ರಪ್ಪ. ಪೊಲೀಸರು ಜಗಳ ಮುಗಿದ ಮ್ಯಾಗ TV9ದವ್ರು ಸತ್ತ ಮ್ಯಾಗ.
ನಿಮ್ ಹೆಂಡತಿ ನಿಮ್ಮ ಅತ್ತಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ರಿ, ಅವ್ರು ನೀವು ಜಿಗಿದಿರತ್ತ ನೀರಾಗ, ಅದಕ್ಕೇನ್ ಹೇಳ್ತೀರಿ ನೀವು?
ನೀವೇನ TV9 ಚಾಲನ್ದಾರ ಏನ್ರಿ?
ಇದು ತಿಂಡಿ 9 ಚಾಲನ್ ರೀ ಇದು.
ರೀ ಮೀಡಿಯಾ ಏನ್ರಿ ಮೀಡಿಯಾ, ಮೊದಲು ಕ್ಯಾಮ್ರಾ ಸೀದಾ ಹಿಡಿಯೋ ಹುಚ್ಕಂಡಿ.
ಅಲ್ಲ ಇವನು ಇದು ಯಾವಾಗ ಉಲ್ಟಾ ಆತ? ತಡಿ ಸೀದಾ ಮಾಡ್ತೀನಿ. ಅಲ್ರಿ, ನಿಮ್ ಹೆಂಡತಿ ನಿಮ್ಮ ಮೇಲೆ ಅಪೋದ ಕೇಳ, ಆಕಿ ನಿಮ್ಗೆ ಬೇಕೋ ಬೇಡ?
ಏ, ನೀ ಕ್ಯಾಮ್ರಾ ಬಂದ್ ಮಾಡು. ಅಣ್ಣಾರ, ನೀವು ಬರ್ಕೋಬೇಡ್ರಿ. ನೋಡ್ರಿ, ನಂದು ವಯಸ್ಸಾಗೈತಿ. ಈ ಹೆಣ್ಣು ಯಾರೂ ಕೊಡಲ್ಲ. ಸಾಲಿ ಕಲ್ತವ್ರಿಗೆ ಹೆಣ್ಣು ಕೊಡಾಕತ್ತಿಲ್ಲ. ಮತ್ತ ನಾ ಎರಡನೇ ಮದ್ವಿ ಅಂದ್ರೆ ಯಾರು ಕೊಡ್ತಾರ? ನಿಮ್ ಕೈ ಮುಗಿತೀನ್ರಿ ಸಾಹೇಬ್ರ, ನಿಮ್ ಎಲ್ಲಾ ರಿಪೋರ್ಟರ್ ಆಕಿಗ್ ಹೆಂಗ್ರ ಮಾಡಿ ನಂದು ಜೋಡ್ ಮಾಡ್ರಿ. ಇವತ್ತ ನಮ್ದು ಫಸ್ಟ್ ನೈಟ್ ಆಗ್ಬಿಡ್ಲಿ. ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ.
ಏ, ಹಂಗಾದ್ರ ಅವ್ರಿಗೆ ಕರೆಸ್ರ.
ನಾವು ಅದಕ್ಕ ಬರಾಕತ್ತೀವ್ರಿ ಸಾಹೇಬ್ರ. ತಡ್ರಿ, ಬಂದ್ವಿ. ಹಳೇದರ ತಪ್ಪಾಗೈತ್ರಿ, ನಿಮ್ದು ತಪ್ಪಾಗೈತೋ ನಮ್ಮ ಮಗಳ ತಪ್ಪಾಗೈತೋ ನಮಗ್ ಗೊತ್ತಿಲ್ರಿ. ಇದೊಂದ್ ಸತ್ತ ಹೊಟ್ಟೆ ಹಾಕೋರಿ, ಇಬ್ರು ಕೂಡ ಚಂದ ಸಂಸಾರ ಮಾಡ್ರಲ್ಲ.
ಅತ್ತೆ, ನೀ ಇನ್ನ 10 ಜೋಡ್ ಚಪ್ಲಿಯಲ್ಲಿ ಹೊಡಿ, ನಾ ಹೊಡ್ಸ್ಕೊತೀನಿ. ಒಂದ್ ವರ್ಷ ಆತ ನಿನ್ನ ಮಗಳ ಹಗಲು ರಾತ್ರಿ ನನಗೆ ನಿದ್ದೆ ಮಾಡಿಸ್ಕೊಡಕತ್ತಿಲ್ಲ. ತಪ್ಪ ಅಕ್ಕಿಂದ್ರಿ ಆಗಿರ್ಬೋದು, ನಂದ್ರಿ ಆಗಿರ್ಬೋದು. ಇವತ್ರೇ ನೀನ್ ನಮ್ಗ ಜೋಡ್ಸಿ ಹೋಗ್ಬಿಡು.
ಮೇಡಮ್ ಅವ್ರ, ಈ ಮಾತಿಗೆ ನೀವೇನಂತೀರಿ?
ಏನಿಲ್ರಿ ಸರ, ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಬರುದು ಒಂದ್ ಹೋಗೋದು ಇದ್ದಿದ್ದ ಐತಲ್ರಿ. ಏನೋ ಒಂದ್ ನಮ್ ಕಡೆಯಾರ ಆಗಿರ್ಲಿ ಅವ್ರ ಕಡೆಯಾರ ಆಗೇತ್ರಿ. ಆದ್ರ ನನಗ್ ನನ್ ಗಂಡ ಬೇಕ್ರಿ. ಒಟ್ ನಾ ಅವ್ನ್ ಜೊತೆ ಚಂದಂಗ್ ಜೀವನ ಮಾಡ್ತೇನ್ರಿ. ಒಟ್ಟ ನೀವ್ ಹೆಂಗಾರ ಮಾಡಿ ನಮ್ನ ಕೂಡಸ್ರಿ ಅಷ್ಟೇ ರೀ.
ಅಲ್ರಿ, ಇಷ್ಟೆಲ್ಲ ನಿಮ್ ಗಂಡ ನಿಮ್ ಮೇಲೆ ಅಪರಾಧ ಹಾಕ್ಯಾನ ಏನ್ರಿ?
ಏ ಹೋರಿ ಹೋರಿ ಕಡೆ ಸುಮ್ನೆ ಹೋರಿ. ಮಾಮ, ಇವ್ರೇನ್ ಕುಡ್ಸುದು, ನಾವ ಕುಡುಂ ಬಾ. ನಡಿ ಎದ್ದ ಬಾ. ನಡಿ ಕಡೆ, ಏನ್ ಹಚ್ಚಿರ್ ನಡಿ.
ಹೌದಾ? ಮೀಡಿಯಾ.